ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಸಹಯೋಗ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಶಂಕರಬಿದಿರಿ ಫೌಂಡೇಶನ್. ವಚನ ಪಿತಾಮಹ ಡಾಕ್ಟರ್ ಫ.ಗು. ಹಳಕಟ್ಟಿಯವರ ಜನ್ಮದಿನಾಚರಣೆ. ಸ್ಥಳ ಗಾಂಧಿ ಭವನ, ಕುಮಾರಕೃಪಾ, ಶೇಷಾದ್ರಿಪುರಂ, ಬೆಂಗಳೂರು 560001. ಶರಣರ ಬರವೆಮಣೆ ಪ್ರಾಣ ಜೀವಾಳವಯ್ಯ ಡಾಕ್ಟರ್ ಶ್ರೀ ಸೋಮಶೇಖರ IAS, ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು. ವಚನ ಪಿತಾಮಹ ಡಾಕ್ಟರ್ ಫ.ಗು. ಹಳಕಟ್ಟಿಯವರ ಜನ್ಮದಿನಾಚರಣೆ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಜಗದ್ಗುರುಗಳು ಶ್ರೀ ಶಿವರಾತ್ರಿ ದೇಶಿಕೇಂದ್ರಿ ಮಹಾಸ್ವಾಮೀಜಿಗಳು, ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಸುತ್ತೂರು ಕ್ಷೇತ್ರ. ಉದ್ಘಾಟನೆ ಮತ್ತು ಡಾಕ್ಟರ್ ಫ.ಗು. ಹಳಕಟ್ಟಿ ಜೀವನ ಸಾಧನೆ ಸಾಕ್ಷ್ಯಚಿತ್ರ ಲೋಕಾರ್ಪಣೆ. ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವರು. ಕೃತಿ ಬಿಡುಗಡೆ ರಾವ್ ಬಹದ್ದೂರ್ ಡಾಕ್ಟರ್ ಫ.ಗು. ಹಳಕಟ್ಟಿ. ಸನ್ಮಾನ್ಯ ಶ್ರೀ ಶಂಕರ್ ಬಿದರಿ IAS, ಅಧ್ಯಕ್ಷರು, ಶಂಕರ್ ಬಿದರಿ ಫೌಂಡೇಶನ್. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಬೆಲ್ಲದ, ಮಾಜಿ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವಿದ್ಯಾವರ್ಧಕ ಸಂಘ, ಧಾರವಾಡ. ಡಾಕ್ಟರ್ ಫ.ಗು. ಹಳಕಟ್ಟಿ ಕಿರುಪರಿಚಯ ಸನ್ಮಾನ್ಯ ಡಾಕ್ಟರ್ ಮಹಾಂತೇಶ್ ಬಿರಾದರ್, ಡಾಕ್ಟರ್ ಫ.ಗು. ಹಳಕಟ್ಟಿ ಸಂಶೋಧನಾ ಕೇಂದ್ರ, ವಿಜಯಪುರ. ಅಧ್ಯಕ್ಷತೆ ಸನ್ಮಾನ್ಯ ನಾಡೋಜ ಡಾಕ್ಟರ್ ಓಡೋ ಪಿ ಕೃಷ್ಣ, ಅಧ್ಯಕ್ಷರು, ಗಾಂಧಿ ಸ್ಮಾರಕ ನಿಧಿ, ಬೆಂಗಳೂರು. ಸ್ವಾಗತ ಆಶಯ ನುಡಿ ಸನ್ಮಾನ್ಯ ಡಾಕ್ಟರ್ ಶ್ರೀ ಸೋಮಶೇಖರ IAS, ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು.
ಬಂಡಿ ಚಿನ್ನದ ಅದಿರು, ಹಿಂಗಿತು ಹಸಿವು ನೀರಡಿಕೆ, ತಾಳೆಗರಿ ಗರಿಯೊಡೆದು ಮರಮರವೇರಿ ಬೆಳಕನೆಚ್ಚರಿಸಿದವು. ನಡುವೆ ಮೂಡಿತು ಶರಣರ ಅನುಭಾವ ಮಂಟಪದ ಮಾಣಿಕ್ಯ ದೀಪ್ತಿ. ನಡೆನುಡಿಯ ಜ್ಯೋತಿರ್ಲಿಂಗ, ತನ್ನರಿವೇ ಗುರು ಎಂಬ ವಚನ ಕೊಟ್ಟಿರಿ, ನಿಮಗೋ ಶೂನ್ಯ ಸಂಪಾದನೆ. ರುಮಾಲದ ಕಟ್ಟು ಬಿಚ್ಚಿಲ್ಲ, ತೆಗೆದಿಲ್ಲ ಇಟ್ಟ ಕನ್ನಡಕ, ಉಡುಗಿಲ್ಲ ಉಟ್ಟ ಧೋತರ ಮಡಿಯು, ಮೆಲುದನಿ ಮಾತು ಭಕುತಿ ಬಳ್ಳಿಗೆ ಬಿಟ್ಟ ಕುಡಿಯು, ಗೋಳ ಗುಮ್ಮಟ ತಾನೇ ತಲೆಬಾಗಿಸಿತು ನಿಮಗೆ ಯಾವುದೋ ಅಮೃತಗಳಿಗೆ, ನಿಮ್ಮ ದೃಷ್ಟಿಗೆ ಬಿತ್ತು ಹೂತಿಟ್ಟ ಹೊನ್ನಗಣಿ. ಸನ್ಮಾನ್ಯ ವಚನ ಪಿತಾಮಹ ಡಾಕ್ಟರ್ ಫ. ಗು ಹಳಕಟ್ಟಿಯವರನ್ನ ಸನ್ಮಾನ್ಯ ಕವಿ ವರ್ಯರಾದ ಚನ್ನವೀರ ಕಣವಿಯವರು ವರ್ಣಿಸಿರುವ ಆ ಕವನದ ಸಾಲುಗಳನ್ನು ತಮ್ಮ ಮುಂದೆ ಇಡುತ್ತಾ, ವಚನ ಪಿತಾಮಹ, ಕರ್ನಾಟಕ ಮ್ಯಾಕ್ಸ್ ಮುಲ್ಲರ್, ವಚನ ಗುಮ್ಮಟ, ಸಚೇತನ ವಿಶ್ವವಿದ್ಯಾಲಯ, ಸತ್ಯ ಶರಣ, ಯುಗ ಪುರುಷ, ವಚನ ವಾಂಗ್ಮಯ ತಪಸ್ವಿ ಮುಂತಾದ ಅನೇಕ ಅಭಿನಾಮಗಳಿಂದ ಗೌರವಕ್ಕೆ ಪಾತ್ರರಾಗಿದ್ದವರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. 1880 ಜುಲೈ 2ರಂದು ತಂದೆ ಗುರುಬಸಪ್ಪ ಹಳಕಟ್ಟಿ, ತಾಯಿ ಶ್ರೀಮತಿ ದಾನಮ್ಮನವರ ಹೆಮ್ಮೆಯ ಪುತ್ರರಾಗಿ ಜನಿಸಿದ ಹಳಕಟ್ಟಿ ಅವರು ಪ್ರಾಥಮಿಕ ಶಿಕ್ಷಣವನ್ನು ಧಾರವಾಡದಲ್ಲಿಯೇ ಮುಗಿಸ್ತಾರೆ. ಆನಂತರ ಮೆಟ್ರಿಕ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೆ. ಆ ಕಾಲದಲ್ಲಿ ಕರ್ನಾಟಕದ ಏಕೀಕರಣದ ಹೋರಾಟಗಾರರ ಅಗ್ರ ಪಂಕ್ತಿಯಲ್ಲಿದ್ದ ಆಲೂರು ವೆಂಕಟರಾಯರ ಸಹಪಾಠಿಯಾಗಿ ಆನಂತರ ಕರ್ನಾಟಕದ ಏಕೀಕರಣದ ಹೋರಾಟದಲ್ಲಿಯೂ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. BA ಮತ್ತು ಕಾನೂನು ಪದವಿಯನ್ನು ಪಡೀತಾರೆ. ಬೆಳಗಾವಿಯಲ್ಲಿ ವಕೀಲ ವೃತ್ತಿ ಪ್ರಾರಂಭ ಮಾಡಿ ಅವರ ವಕೀಲಿ ವೃತ್ತಿಯ ಕೌಶಲ್ಯವನ್ನು ನೋಡಿ ಸರ್ಕಾರ ಅವರಿಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ನೇಮಕ ಮಾಡುತ್ತೆ. ಆನಂತರ ತಮ್ಮ ಕಾರ್ಯಕ್ಷೇತ್ರವನ್ನು ಬಿಜಾಪುರಕ್ಕೆ ಸ್ಥಳಾಂತರಗೊಳಿಸಿಕೊಳ್ತಾರೆ. ಅದು ನಮ್ಮ ವಚನ ಸಾಹಿತ್ಯದ ಬದುಕಿನ ಬೆಳಕೋ ಅಥವಾ ಅದೊಂದು ವಚನ ಸಾಹಿತ್ಯದ ಸಂರಕ್ಷಣೆಯ ಒಂದು ಅಮೂಲ್ಯ ಕ್ಷಣವೋ ಗೊತ್ತಿಲ್ಲ. ಹಳಕಟ್ಟಿಯವರಿಗೆ ತಮ್ಮ ವೃತ್ತಿ ವಕೀಲ ವೃತ್ತಿಗಿಂತ ವಚನ ಸಾಹಿತ್ಯದ ಸಂಗ್ರಹಣೆ, ಸಂಶೋಧನೆಯ ಕಡೆಗೆ ಅವರು ಹೆಚ್ಚು ಹೆಚ್ಚು ಆಸಕ್ತಿಯನ್ನು ವಹಿಸ್ತಾರೆ. ಒಮ್ಮೆ ಅವರು ಬನಹಟ್ಟಿಯ ಶಿವಲಿಂಗಪ್ಪ ಮಂಚಾಳ ಅವರ ಮನೆಗೆ, ಪಂಚಾಳ ಅವರ ಮನೆಗೆ ಹೋದಾಗ ಅಲ್ಲಿ ಕೆಲವು ತಾಳೆಗರಿಗಳನ್ನು ನೋಡಿ ಕುತೂಹಲದಿಂದ ಅದನ್ನು ಅಧ್ಯಯನ ಮಾಡಿ ಆ ತಾಳೆಗರಿಗಳಲ್ಲೇ ತಮ್ಮ ಇಡೀ ಬದುಕನ್ನ ಸಮರ್ಪಣೆ ಮಾಡಿಕೊಂಡಂತಹ ಒಬ್ಬ ಮಹಾನ್ ವಚನ ತ್ಯಾಗ ಪುರುಷರನ್ನ ಇವತ್ತು ನಾವು ಸ್ಮರಿಸಿಕೊಳ್ತಾ ಇದ್ದೇವೆ. ಅವರ ಸಾಹಸ, ಶಿಸ್ತು ಅನನ್ಯವಾದಂಥದ್ದು. ಅವರು ಒಂದು ವೇಳೆ ಮನಸ್ಸು ಮಾಡಿದ್ರೆ, ಗಜೇಂದ್ರ ಗಡ್ಕರ್ ಅಂತ ನಿಮಗೆಲ್ಲ ಗೊತ್ತಿದೆ, ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿದ್ದರು. ಅವರೊಮ್ಮೆ ಹೇಳ್ತಾ ಇದ್ರು, ಒಂದು ವೇಳೆ ಹಳಕಟ್ಟಿಯವರು ವಕೀಲಿ ವೃತ್ತಿಯನ್ನೇ ಮುಂದುವರಿಸಿದ್ರೆ ಅವರು ನನಗಿಂತ ಮುಂಚೆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗ್ತಾ ಇದ್ರು ಅನ್ನೋ ಮಾತನ್ನ ಗಜೇಂದ್ರ ಗಡ್ಕರ್ ಹೇಳಿದ್ದಾರೆ. ಅಂದ್ರೆ ಎಷ್ಟು ತ್ಯಾಗವನ್ನು ಅವರು ಮಾಡಿದ್ರು. ಅವರು ಒಮ್ಮೆ ತಾವೆಲ್ಲ ಕಷ್ಟಪಟ್ಟು ಸಂಗ್ರಹಿಸಿದ್ದ ವಚನಗಳನ್ನ ಪ್ರಕಟ ಮಾಡಬೇಕು ಅಂತ ಮಂಗಳೂರಿನ ಬಾಸೆಲ್ ಮಿಷನ್ ಒಂದು ಮುದ್ರಣಾಲಯಕ್ಕೆ ಕಳಿಸ್ತಾರೆ.
ಶರಣ ಸಾಹಿತ್ಯ ಪರಿಷತ್ತು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಶಂಕರ್ ಬಿದ್ರಿ ಫೌಂಡೇಶನ್ ಇವರೆಲ್ಲರ ಸಹಯೋಗದಲ್ಲಿ ಇಂದು ನಾವೆಲ್ಲ ಡಾಕ್ಟರ್ ಫ. ಗು. ಹಳಕಟ್ಟಿಯವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಪವಿತ್ರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದವರಿಗೆ ಪೊಡಮೊಟ್ಟು, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅತ್ಯಂತ ಅಪರೂಪದ ವ್ಯಕ್ತಿ ಗಾಂಧೀಜಿಯವರನ್ನು ಭಾಷಣಕ್ಕಿಂತ ಹೆಚ್ಚು ಬದುಕಿನಲ್ಲಿ ಅಳವಡಿಸಿಕೊಂಡು ಆದರ್ಶ ಜೀವನ ಮಾಡ್ತಕ್ಕಂಥ ನಾಡೋಜ ಡಾಕ್ಟರ್ ಓಡೆ ಪಿ ಕೃಷ್ಣರವರೇ.
ಕೃಷ್ಣ ಅವರು ಒಂದು ಮಾತು ಹೇಳಿದ್ರು, safe landing is so important ಅಂತ. ಯಾಕೆಂದರೆ ಮನೆಗೆ ಬೇಗ ಹೋಗ್ಬೋದು ಅಂತ. ಇದೊಂದು ಅಪರೂಪದ ಕಾರ್ಯಕ್ರಮ. ಮಹಾಂತೇಶ್ ಅವರು ಮಾತಾಡ್ತಾ ಅವ್ರ ಮನದಾಳದ ಒಂದು ದುಗುಡವನ್ನು ಹಂಚಿಕೊಂಡ್ರು. ಹಳಕಟ್ಟಿಯವರು ಕೊನೆಯ ದಿವಸಗಳಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ರು ಮತ್ತು ಅವರು ಲಿಂಗೈಕ್ಯರಾದ ಸಂದರ್ಭದಲ್ಲಿ ಬೆರಳೆಣಿಕೆ ಮಾತ್ರ ಜನ ಅಷ್ಟಿದ್ರು ಅಂತ. ಅವ್ರ ದೇಹ ಬಿಟ್ಟಾಗ ಬೆರಳಿಕೆ ಇರ್ಬೋದು, ಆದರೆ ಇವತ್ತು ಜಗತ್ತಿನಾದ್ಯಂತ ಸ್ಮರಣೆ ಮಾಡ್ತಾ ಇದ್ದಾರಲ್ಲ, ಅದೇ ಶಾಶ್ವತವಾಗಿ. ತೀರ್ಕೊಂಡಾಗ ಬರ್ತಾರಲ್ಲ, ಯಾರ ಜೊತೆಗೆ ಬರೋರಲ್ಲ. ಅದು ಭಗವಂತ ಇಚ್ಛೆ ಇತ್ತು ಅಂತ ಕಾಣುತ್ತೆ, ಬಸವಣ್ಣನ ಇಚ್ಛೆ ಇತ್ತು ಅಂತ ಕಾಣುತ್ತೆ. ಮುಂದೆ ಇವತ್ತು ಯಾರು ಜನ ನೋಡ್ತಾ ಇಲ್ವೋ ಅವರೇ ಆಧರಿಸುವಂಥ ವ್ಯಕ್ತಿತ್ವವನ್ನು ಹಳಕಟ್ಟಿ ಪಡೆದುಕೊಂಡಿದ್ದಾನೆ. ಅದನ್ನು ಅವತ್ತಿನ ಸಂದರ್ಭವೇ ಸಾಂಕೇತಿಕವಾಗಿ ಸೂಚಿಸಿರ್ಬೋದು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಪ್ರತಿಯೊಬ್ಬರು ಕೂಡ ಹಳಕಟ್ಟಿಯವರ ಬಗ್ಗೆ ಅತ್ಯಂತ ಆತ್ಮೀಯವಾದ ರೀತಿಯಲ್ಲಿ ಅವ್ರನ್ನ ನೆನಪು ಮಾಡಿಕೊಂಡಿದ್ದಾರೆ. ಇವತ್ತು ಬಸವಣ್ಣವರ ಜಯಂತಿ ಅಧಿಕೃತವಾಗಿ ಮಾಡೋದನ್ನು ಸರ್ಕಾರ ಮಾಡ್ತಾ ಇದೆ, ಮಹಾರಾಷ್ಟ್ರ ಸರ್ಕಾರದಲ್ಲೂ ಮಾಡ್ತಾ ಇದ್ದಾರೆ. ಬಸವಣ್ಣವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆಯಾಗಿದೆ.
ತೆಲಂಗಾಣದಲ್ಲೂ ಆಗಿದೆ.
ಪಿತಾಮಹ ಡಾಕ್ಟರ್ ಫ. ಗು ಹಳಕಟ್ಟಿಯವರ ಜನ್ಮ ದಿನಾಚರಣೆ ಸಮಾರಂಭದ ದಿವ್ಯ ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಅರ್ಪಿಸಿ, ಇವತ್ತಿನ ಸಮಾರಂಭದ ಉದ್ಘಾಟಕರು, ಸಾಕ್ಷ್ಯಚಿತ್ರ ಮತ್ತು ಗ್ರಂಥದ ಬಿಡುಗಡೆಗೆ ಆಗಮಿಸಿರ್ತಕ್ಕಂಥ ರಾಜ್ಯದ ಹಿರಿಯ ನಾಯಕರು, ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಇಲಾಖೆಯ ಸಚಿವರು, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಬಗ್ಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಂಥ ಸನ್ಮಾನ್ಯ ದಿವಂಗತ ಕರ್ನಾಟಕದ ಹುಲಿ ಶ್ರೀ ಕೆ.ಎಚ್. ಪಾಟೀಲ್ ಅವರ ಸುಪುತ್ರರು ಆದ ಸನ್ಮಾನ್ಯ ಶ್ರೀ ಎಚ್.ಕೆ. ಪಾಟೀಲ್ ಅವರೇ, ಈ ಸಮಾರಂಭಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಕರ್ನಾಟಕ ಶರಣ ಸಾಹಿತ್ಯ ಪರಿಷತ್.
ಜನ್ಮ ದಿನಾಚರಣೆ ಇಷ್ಟು ಸೊಗಸಾಗಿ ಗಾಂಧಿ ಭವನದಲ್ಲಿ ನೆರವೇರಿದ್ದು ನನಗಂತೂ ವಿಪರೀತ ಸಂತೋಷ ತಂದಿದೆ. ಯಾಕೆಂದರೆ ಫ. ಗು ಹಳಕಟ್ಟಿಯವರು ಅವರ ಇಡೀ ಬದುಕಿನ ಕೆಲಸ ಕಾರ್ಯ ಅವರ ಎಲ್ಲ ಇದನ್ನೆಲ್ಲ ಗಮನಿಸಿದಾಗ ಅವರೊಬ್ಬ ಮಹಾನ್ ಗಾಂಧಿ ಚಿಂತಕರಾಗಿದ್ದರು ಅಂತ, ಗಾಂಧೀಜಿಯ ಸಮಕಾಲೀನರಾಗಿದ್ದರು, ಗಾಂಧಿಯ ಚಿಂತಕರಾಗಿದ್ದರು ಕೂಡ. ನೋಡಿ, ಅವರು ವಚನ ಪಿತಾಮಹರು ಅಂತೇಳಿ ಅನ್ನಿಸ್ಕೊಂಡ್ರು. ಸಂಗ್ರಹಕಾರರಾಗಿ, ಸಂಶೋಧಕರಾಗಿ ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ.